ಎಲ್ಲ ಹೋಮಗಳು ಸಹ ನಾಳೆ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲ ಇದು ಪೂಜೆ ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ,
ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ಪ್ರಸಾದ ಕಳ್ಸ್ಕೊಳಕ್ ನಿಮ್ಮ ವಿಳಾಸ, ಸಂಕಲ್ಪ ಮಾಡಕ್ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಗೊತ್ತಿದ್ರೆ ಅದನ್ನು ಮೆನ್ಷನ್ ಮಾಡಿ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ನಮ್ಮ office ನಂಬರ್ ನಿಮಗೆ ಕಾಣಿಸ್ತಾ ಇರುತ್ತೆ, six three six one double three five four nine seven. ನಿಮಗೆ ಸ್ಪಷ್ಟವಾಗಿ ನಮ್ಮ ನಂಬರ್ ಕಾಣಿಸ್ತಾ ಇರುತ್ತೆ. ದಯವಿಟ್ಟು ಈ ನಮ್ಮ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ, ಏನ್ ನೀವು ಸಂಕಲ್ಪ ಸೇವೆ ಕೊಡಬೇಕು ಅದೆಲ್ಲ ವಿವರಗಳನ್ನು ವಾಟ್ಸಪ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಅನ್ನ ಕಳಿಸ್ಕೊಡ್ಲಾಗತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಿಮಗೆ ನಮ್ಮ ನಾಳೆಯ ಹೋಮದ ವಿವರಗಳು ನಿಮಗೆ ಸಿಗ್ ನಾಳೆಯ ಈ ಒಂದು ವಿಶೇಷ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ವಿವರಗಳನ್ನು ನೀವು ವಾಟ್ಸಪ್ ಮಾಡಬಹುದು. ದಯವಿಟ್ಟು ವಿವರಗಳನ್ನ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಶುರುವಾಗ್ಬಿಡತ್ತೆ. ಆರರಿಂದ ಆರೂವರೆ ಒಳಗೆ. ಹತ್ತುವರೆಯಿಂದ ಹೋಮಗಳು ಪ್ರಾರಂಭವಾಗಲಿದೆ. ಮೇಷರಾಶಿಯಲ್ಲಿ ಏನು ಮೀನರಾಶಿಯಲ್ಲಿ ಮಹಾಚಂದ್ರಗ್ರಹಣ. ಮೀನರಾಶಿಯಲ್ಲಿ ಮಹಾಚಂದ್ರಗ್ರಹಣ ಅಂದ್ರೆ ಮೇಷಾದಿದ್ವಾದಶ ರಾಶಿಯವರ ಮೇಲೂ ಸಹ ಅದರ ಪ್ರಭಾವ ಇರಲಿದೆ. ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಅನ್ನತಕ್ಕಂಥದ್ದಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಶುಭ ಫಲ ಇರತಕ್ಕಂತಹ ಮೀನರಾಶಿಯವರಿರಬಹುದು, ಮೇಷರಾಶಿಯವರಿರಬಹುದು, ಆಮೇಲೆ ಸಿಂಹರಾಶಿಯವರಿರಬಹುದು, ಆಮೇಲೆ ಧನು
ರಾಶಿಯವರಿಗೆ ಅಶುಭ ಫಲ. ಮೀನ, ಮೇಷ, ಸಿಂಹ, ಆಮೇಲೆ ಧನು, ಈ ಎಲ್ಲ ರಾಶಿ ನಾಲ್ಕು ರಾಶಿಯವರಿಗೆ ಅಶುಭ ಫಲ ಇದೆ. ಇನ್ನು ವಿಚಿತ್ರ ಫಲ, ಮಿಶ್ರ ಫಲ ಇರ್ತಕ್ಕಂತಹ ರಾಶಿಯವರು ಹಾಗೂ ಶುಭ ಫಲ ಇರ್ತಕ್ಕಂತಹ ರಾಶಿಯವರು. ಈಗ ವೃಷಭ ರಾಶಿ, ಮಿಥುನ ರಾಶಿ, ತುಲಾ ರಾಶಿ, ಮಕರ ರಾಶಿಯವರಿಗೆಲ್ಲ ಶುಭ ಫಲ ಇದೆ, ಒಳ್ಳೆಯ ಫಲ ಇದೆ. ಹಾ ಮಿಕ್ಕಿದವ್ರಿಗೆಲ್ಲ ಮಿಶ್ರ ಫಲ ಇದೆ. ಅಂದ್ರೆ ಈಗ ಕರ್ಕಾಟಕ, ಕನ್ಯಾ, ವೃಶ್ಚಿಕ,
ಕುಂಭ ಇವರಿಗೆಲ್ಲ ಮಿಶ್ರ ಫಲ ಇದೆ. ಸೊ ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ. ಆದ್ರಿಂದ ನೀವು ಯಾವುದೇ ರಾಶಿಯವರಿದ್ರೂ ಸಹ ನಿಮ್ಮ ಮೇಲಿನ ಒಂದು ವಿಶೇಷ ಪ್ರಭಾವ ಇರುತ್ತೆ. ಅಶುಭ ಫಲ ಇದ್ರೆ ಆ ಅಶುಭ ಫಲವನ್ನು ನಿವಾರಣೆ ಮಾಡ್ಕೊಳ್ಬೇಕು. ಮಿಶ್ರ ಫಲ ಇದ್ರೆ ಅದರಲ್ಲಿ ಅಶುಭವನ್ನು ನಿವಾರಣೆ ಮಾಡಿ ಶುಭವನ್ನು ಮಾತ್ರ ಪಡಿಬೇಕು. ಶುಭ ಫಲ ಇದ್ರೆ ನಿರ್ವಿಘ್ನವಾಗಿ ಆ ಶುಭ ಫಲ ನಿಮಗೆ ಸಿಗೋ ರೀತಿಯಲ್ಲಿ ನೀವು ಪ್ರಯತ್ನವನ್ನ, ದೇವತಾರಾಧನೆಗಳನ್ನ ಮಾಡಿಕೊಳ್ಬೇಕು. ಆದ್ರಿಂದ ವೀಕ್ಷಕರೇ, ನಾಳೆಯ ಒಂದು ಮಹಾಚಂದ್ರಗ್ರಹಣ ಶಾಂತಿ ಹೋಮವನ್ನು ನಾವೇನು ಮಾಡ್ತಾ ಇದ್ದೇವೆ, ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಎಲ್ಲರಿಗೂ ಒಂದು Original pearl ಮುತ್ತು ಏನ್ ಹೇಳ್ತೀವಲ್ಲ, Original pearl ಅನ್ನ ಸಂಕಲ್ಪ ಸೇವಾ ಪ್ರಸಾದವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ನಿಮ್ ಜೊತೆಗೆ ಇಟ್ಕೊಳ್ಳಿ ಅದನ್ನ ಪರ್ಸಲ್ಲಿ ಎಲ್ಲರೂ. ಹಾಗೂ ಒಂದು ಚಂದ್ರಬಿಂಬವನ್ನು ಕಳಿಸ್ಕೊಡ್ತಾ ಇದ್ದೇವೆ, ಅದನ್ನ ಅಕ್ಕಿಯಲ್ಲಿಟ್ಟು ದಾನ ಮಾಡ್ಬಿಡಿ. ಚಂದ್ರಬಿಂಬವನ್ನ ಅಕ್ಕಿಯಲ್ಲಿಟ್ಟು ದಾನ ಮಾಡಿ, ಹಾಗೂ ಈ Original pearl ಏನಿದೆ ಮುತ್ತು ಅಂತ ಕರಿತೀವಲ್ಲ, ಸೊ ಅದನ್ನ ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣಬಹುದು. ಅದನ್ನು ಕೂಡ ನೀವು ನೀವು ಇಟ್ಕೊಳ್ಳಿ. ಚಂದ್ರಬಿಂಬವನ್ನ Original pearl ನೀವು ಇಟ್ಕೊಂಡು, Original pearl ನೀವು ಇಟ್ಕೊಂಡು ಚಂದ್ರಬಿಂಬವನ್ನ ದಾನ ಮಾಡಿ. ಸೊ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಚಂದ್ರಬಿಂಬವನ್ನ ದಾನ ಮಾಡಿ ಹಾಗೂ Original pearl ನೀವು ಇಟ್ಕೊಳ್ಳಿ. ನಿಮಗೆ ಈ ಚಂದ್ರಗ್ರಹಣದಂದು Original pearl ಅನ್ನ ವಿಶೇಷವಾದಂತಹ ಹೋಮಗಳಲ್ಲಿ ಏನು ನಮ್ಮ ಆ ಚಂದ್ರಗ್ರಹಣ ದಿವಸವೇ ಹೋಮಗಳಲ್ಲಿ ಸಂಕಲ್ಪ ಏನೋ ಹೋಮ ಎನರ್ಜೈಸ್ ಮಾಡಿ ಕಳಿಸೋದ್ರಿಂದ ಅದರ ಪವರ್ ಬಹಳ ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ಮಾನಸಿಕ ಒತ್ತಡಗಳಿರಬಹುದು ಅಥವಾ ನಿಮ್ಮ ಎಲ್ಲ ಬಾಧೆಗಳಿಗೆ ಒಳ್ಳೆ ಅದ್ಭುತವಾದಂತಹ ಪರಿಹಾರವಾಗ್ತದೆ, ಸೂಕ್ತವಾದ ಪರಿಹಾರವಾಗ್ತದೆ. ದಯವಿಟ್ಟು ನೀವು ವಾಟ್ಸಪ್ ಮಾಡ್ಕೊಳ್ಳಿ. ಅದರಲ್ಲಿ ಸುದರ್ಶನದ ವಿಚಾರ ಬಂದರೂ ಅಷ್ಟೇ, ಈಗ ಚಂದ್ರಗ್ರಹಣ ಶಾಂತಿ ಹೋಮ ಎಲ್ಲರಿಗೂ ಅವಶ್ಯಕತೆ ಇದೆ ಪ್ರತಿಯೊಂದು ರಾಶಿಯವರಿಗೆ. ಆ ಅದು ಒಂದು ಕಾರಣ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಎಂಟು ವಿಶೇಷವಾದಂತಹ ದ್ರವ್ಯಗಳೊಂದಿಗೆ ಆ ನಾವು ಬೇರೆ ಬೇರೆ ಎಂಟು ವಿಶೇಷವಾದ ದ್ರವ್ಯಗಳೊಂದಿಗೆ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದೊಂದು ದ್ರವ್ಯದಿಂದ ಸುದರ್ಶನ ಹೋಮವನ್ನು ಮಾಡಿದಾಗ ಒಂದೊಂದು ವಿಶೇಷವಾದ ಫಲ ಅಂತ ಹೇಳುತ್ತೆ ಶಾಸ್ತ್ರ. ಒಂದು ಯಾವುದು ಒಂದು ದ್ರವ್ಯದಿಂದ ನಿಮಗೆ ಆರೋಗ್ಯ ವೃದ್ಧಿ, ಮತ್ತೊಂದು ದ್ರವ್ಯದಿಂದ ನಿಮಗೆ ಆರ್ಥಿಕ ಬಾಧೆಗಳ ಪರಿಹಾರ, ಮತ್ತೊಂದು ದ್ರವ್ಯದಿಂದ ಮಾಟ ಮಂತ್ರ ನಿವಾರಣೆ, ಮತ್ತೊಂದು ದ್ರವ್ಯದಿಂದ ವ್ಯಾಪಾರ ಅಭಿವೃದ್ಧಿ. ಹೀಗೆ ಒಂದೊಂದು ದ್ರವ್ಯ ನಿಮಗೆ ಒಂದೊಂದು ರೀತಿಯಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಸುದರ್ಶನ ಹೋಮದಲ್ಲಿ. ಸೊ ನಾವು ಎಂಟು ರೀತಿಯ ದ್ರವ್ಯಗಳಿಂದ ವಿಶೇಷವಾಗಿ ಮಹಾಸುದರ್ಶನ ಹೋಮವನ್ನ ಚಂದ್ರಗ್ರಹಣ ದಿವಸ, ನಾಳೆ ಹುಣ್ಣಿಮೆ ದಿವಸ ಮಾಡಿ ನಿಮಗೆ ಅದರ ಒಂದು ಪ್ರಸಾದ ಸ್ವರೂಪ ಆ pearl ಮುತ್ತನ್ನ ಹಾಗೂ ಆ ಚಂದ್ರಬಿಂಬವನ್ನು ಕಳಿಸ್ಕೊಡ್ತಾ ಇದ್ದೇವಲ್ಲ, ನಿಮ್ಗೆ ವಿಶೇಷವಾದಂತಹ ಫಲ ಸಿಗುತ್ತೆ ಅದ್ರ ಬಗ್ಗೆ. ಸೊ ಅದರಿಂದ ನಾಳೆಯ ಈ ಎಲ್ಲ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು. ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿರುವ ಸಮಸ್ಯೆಗಳ ಪರಿಹಾರವಾಗಬೇಕು. ಕೆಲವರಿಗೆ ಏನಾಗ್ಬಿಡುತ್ತೆ, ನಿಮಗೆ ಚಂದ್ರಗ್ರಹಣ ಸಮಸ್ಯೆ ಇಲ್ಲ ಅಂದ್ರೂ ಮಕ್ಕಳಿಗಿರ್ತದೆ ಚಂದ್ರಗ್ರಹಣ ಸಮಸ್ಯೆ ಇರಬಹುದು. ನಿಮ್ಮ ಮಕ್ಕಳೇನಾದ್ರೂ ಮೀನ್ ರಾಶಿ, ಮೇಷ ರಾಶಿ, ಆ ಸಿಂಹ ರಾಶಿ, ಧನು ರಾಶಿ ಆಗಿದ್ರೆ, ಅಥವಾ ವಿಚಿತ್ರ ಫಲ ಇರತಕ್ಕಂತಹ ಕನ್ಯಾ, ಆಮೇಲೆ ವೃಶ್ಚಿಕ, ಕುಂಭ, ಕರ್ಕ ಈ ರಾಶಿಗಳೇನಾಗಿದ್ರು ಕೂಡ ನಿಮ್ಗೆ ಮಕ್ಕಳ ಬಗ್ಗೆ ಸ್ವಲ್ಪ ಟೆನ್ಷನ್ ಇರ್ತದೆ, ಈ ಚಂದ್ರಗ್ರಹಣದ ಪ್ರಭಾವ ಹೆಂಗ್ ಹೊಡೆದ್ಬಿಡುತ್ತೋ ಏನ್ ಕತೆನೋ ಅಂತ. ಸೊ ಆದ್ರಿಂದಾಗಿ ಮಕ್ಕಳು, ನಿಮ್ಮ ಮಕ್ಕಳ ರಾಶಿಯವರಿದ್ರು ಕೂಡ ನೀವು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಸಂತಾನ ಗೋಪಾಲ ಕೃಷ್ಣ ಹೋಮ ಸಹಿತ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ನಿಮಗೆ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಆದ್ರಿಂದ ನಿಮಗೆ ಆ ಟೆನ್ಷನ್ ಫ್ರೀ ಆಗಿರಬಹುದು, ಆ ಚಿಂತೆ ಮಾಡೋ ಅವಶ್ಯಕತೆ ಇರಲ್ಲ. ಎಲ್ಲಾ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಹಣೆಗೆ ಹಚ್ಕೊಂಡು ಆ ಪರ್ಲನ್ನ ಜೇಬಲ್ಲಿ ಇಟ್ಕೊಂಡು ಅಥವಾ ಒಂದು ಕೆಂಪು ಪದಾರ್ಥದಲ್ಲಿ ಕುತ್ತಿಗೆ ಹಾಕ್ಬೋದು ಮಕ್ಕಳಿಗೆ ಬೇಕಾದ್ರೆ. ನೀವೇ ಇಟ್ಕೊಳ್ಳೋದಾದ್ರೆ ಒಂದು ಪರ್ಸಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ.
ಆ ಏನು ಚಂದ್ರಬಿಂಬ ಕಳಿಸ್ತೇವೆ, ಅದನ್ನ ಅಕ್ಕಿಯಲ್ಲಿ ಇಟ್ಬಿಟ್ಟು ನಿಮ್ಮ ಮಕ್ಕಳ ಕೈಯಲ್ಲೇ ದಾನ ಮಾಡಿಸ್ಬಿಡಿ. ಅಥವಾ ನೀವು ದೋಷ ಪರಿಹಾರಕ್ಕೆ ಕಟ್ತಾ ಇದ್ರೆ ಅಂದ್ರೆ ನೀವೇ ದಾನ ಮಾಡಿ, ಪರವಾಗಿಲ್ಲ, ಆಯ್ತಾ? ಸೊ ಆದ್ರಿಂದ ಚಂದ್ರಗ್ರಹಣ ದೋಷನೂ ಮುಕ್ತಿ ಆಯ್ತು, ಜೊತೆಗೆ ಮಹಾಸುದರ್ಶನ ಹೋಮದ ಪ್ರತಿಫಲವೂ ಸಿಗ್ತದೆ, ಆ ಸರ್ಪದೋಷವೂ ಪರಿಹಾರ, ಎಲ್ಲ ರೀತಿಯಲ್ಲಿ ಅನುಕೂಲವಾಗ್ತದೆ. ಆದ್ರಿಂದ ನಾಳೆ ಈ ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಏನೇ ನಿಮಗೆ ಡೌಟ್ಸ್ ಇದ್ರೂ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ನಿಮಗೆ ಸ್ಪಷ್ಟವಾಗಿ ನಮ್ಮ ನಂಬರ್ ಕಾಣ್ತಾ ಇದೆ, ವಾಟ್ಸಪ್ ಮಾಡಿ ಖಂಡಿತವಾಗಿ. ವೀಕ್ಷಕರೇ, ನಾಳೆ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಕೊನೆಯ ಚಂದ್ರಗ್ರಹಣ ಆಗಿರುತ್ತೆ. ಆಂಗ್ಲ ಸಂವತ್ಸರದ ಕೊನೆಯ ಚಂದ್ರಗ್ರಹಣವಾಗಿರುತ್ತೆ. ನಾಳೆ ಸಂಭವಿಸ್ತಾ ಇದೆ ಬುಧವಾರ. ಸೊ ಆದ್ರಿಂದ ನಾಳೆಯ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬುಧವಾರ ಹುಣ್ಣಿಮೆ ದಿವಸ ಮಹಾಚಂದ್ರಗ್ರಹಣ, ಈ ವರ್ಷದ ಕೊನೆಯ ಚಂದ್ರಗ್ರಹಣ. ಭಾರತದಲ್ಲಿ ಗ್ರಹಣದ ಆಚರಣೆ ಇಲ್ಲ, ಯಾಕೆಂದ್ರೆ ಭಾರತದಲ್ಲಿ ಕಾಣಿಸ್ತಾ ಇಲ್ಲ. ಆದ್ರೆ ಅದರ ಪ್ರಭಾವ ಮೀನರಾಶಿಯಲ್ಲಿ ಚಂದ್ರಗ್ರಹಣವಾದ ಆಗ್ತಾ ಇರೋದ್ರಿಂದಾಗಿ ದ್ವಾದಶ ರಾಶಿಯವರ ಮೇಲೂ ಸಹ ಈ ಚಂದ್ರಗ್ರಹಣದ ಪ್ರಭಾವ ಇದ್ದೇ ಇರಲಿದೆ. ಆದ್ರಿಂದ ಈ ಚಂದ್ರಗ್ರಹಣ ಇದು ಚಂದ್ರಗ್ರಹಣದ ದುಷ್ಪ್ರಭಾವದ ಪರಿಹಾರಾರ್ಥವಾಗಿ ನಾವು ವಿಶೇಷವಾದಂತಹ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಾಳೆ ದಿವಸ ಅದರಲ್ಲೂ ವಿಶೇಷವಾಗಿ ಚಂದ್ರಗ್ರಹಣ ಶಾಂತಿ ಹೋಮ, ಅದರ ಜೊತೆಯಲ್ಲಿ ಮಹಾಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದ ಅಷ್ಟದ್ರವ್ಯ, ಎಂಟು ವಿಧದ ದ್ರವ್ಯಗಳೊಂದಿಗೆ ವಿಶೇಷವಾದ ಮಹಾಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಸ ಏನು ನಮ್ಮ ಚ ಏನು ಚಂದ್ರಗ್ರಹಣ ಶಾಂತಿ ಹೋಮ, ಮಹಾಸುದರ್ಶನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಹೀಗೆ ಹಲವಾರು ದೇವತಾರಾಧನೆಗಳಾಗಲ ಆಗ್ತಾ ಇದೆ. ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನ ಮಾಡಲಾಗ್ತಾ ಇದೆ. ನಾಳೆಯ ಈ ಎಲ್ಲ ಹೋಮಗಳಿಗೆ ಸೇರಿ ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ, ಒಂದೇ ಸಂಕಲ್ಪ ಸೇವೆಯಲ್ಲಿ ಎಲ್ಲಾ ಹೋಮಗಳೂ ಕವರ್ ಆಗುತ್ತೆ. ಒಬ್ರು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ರಿ ಅಂದ್ರೆ ಒಂದೇ ಒಂದು ಸಂಕಲ್ಪ ಸೇವೆಯಲ್ಲಿ ಚಂದ್ರಗ್ರಹಣ ಶಾಂತಿ ಹೋಮ, ಮಹಾಸುದರ್ಶನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಅದೇ ರೀತಿಯಲ್ಲಿ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಹೋಮ, ಶನಿಶಾಂತಿ ಹೋಮ, ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ಹೋಮಗಳು ಸಹ ನಾಳೆ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲ ಇದು ಪೂಜೆ ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ಪ್ರಸಾದ ಕಳ್ಸ್ಕೊಳಕ್ ನಿಮ್ಮ ವಿಳಾಸ, ಸಂಕಲ್ಪ ಮಾಡಕ್ ನಿಮ್ಮ ಹೆಸರು, ಗೋತ್ರ ನಕ್ಷತ್ರ ರಾಶಿ ಗೊತ್ತಿದ್ರೆ ಅದನ್ನು ಮೆನ್ಷನ್ ಮಾಡಿ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ನಮ್ಮ office ನಂಬರ್ ನಿಮಗೆ ಕಾಣಿಸ್ತಾ ಇರುತ್ತೆ, six three six one double three five four nine seven. ನಿಮಗೆ ಸ್ಪಷ್ಟವಾಗಿ ನಮ್ಮ ನಂಬರ್ ಕಾಣಿಸ್ತಾ ಇರುತ್ತೆ. ದಯವಿಟ್ಟು ಈ ನಮ್ಮ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ, ಏನ್ ನೀವು ಸಂಕಲ್ಪ ಸೇವೆ ಕೊಡಬೇಕು ಅದೆಲ್ಲ ವಿವರಗಳನ್ನು ವಾಟ್ಸಪ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಅನ್ನ ಕಳಿಸ್ಕೊಡ್ಲಾಗತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಿಮಗೆ ನಮ್ಮ ನಾಳೆಯ ಹೋಮದ ವಿವರಗಳು ನಿಮಗೆ ಸಿಗ. ನಾಳೆಯ ಈ ಒಂದು ವಿಶೇಷ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ವಿವರಗಳನ್ನು ನೀವು ವಾಟ್ಸಪ್ ಮಾಡಬಹುದು. ದಯವಿಟ್ಟು ವಿವರಗಳನ್ನ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಶುರುವಾಗ್ಬಿಡತ್ತೆ. ಆರರಿಂದ ಆರೂವರೆ ಒಳಗೆ. ಹತ್ತುವರೆಯಿಂದ ಹೋಮಗಳು ಪ್ರಾರಂಭವಾಗಲಿದೆ. ಮೇಷರಾಶಿಯಲ್ಲಿ ಏನು ಮೀನರಾಶಿಯಲ್ಲಿ ಮಹಾಚಂದ್ರಗ್ರಹಣ. ಮೀನರಾಶಿಯಲ್ಲಿ ಮಹಾಚಂದ್ರಗ್ರಹಣ ಅಂದ್ರೆ ಮೇಷಾದಿದ್ವಾದಶ ರಾಶಿಯವರ ಮೇಲೂ ಸಹ ಅದರ ಪ್ರಭಾವ ಇರಲಿದೆ. ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಅನ್ನತಕ್ಕಂಥದ್ದಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಶುಭ ಫಲ ಇರತಕ್ಕಂತಹ ಮೀನರಾಶಿಯವರಿರಬಹುದು, ಮೇಷರಾಶಿಯವರಿರಬಹುದು, ಆಮೇಲೆ ಸಿಂಹರಾಶಿಯವರಿರಬಹುದು, ಆಮೇಲೆ ಧನುರ್ರಾಶಿಯವರಿರಬಹುದು. ನಾಲ್ಕು ರಾಶಿಯವರಿಗೆ ಅಶುಭ ಫಲ ಮೀನ, ಮೇಷ, ಸಿಂಹ, ಆಮೇಲೆ ಧನು, ಈ ಎಲ್ಲ ರಾಶಿ ನಾಲ್ಕು ರಾಶಿಯವರಿಗೆ ಅಶುಭ ಫಲ ಇದೆ. ಇನ್ನು ವಿಚಿತ್ರ ಫಲ, ಮಿಶ್ರ ಫಲ ಇರ್ತಕ್ಕಂತಹ ರಾಶಿಯವರು ಹಾಗೂ ಶುಭ ಫಲ ಇರ್ತಕ್ಕಂತಹ ರಾಶಿಯವರು. ಈಗ ವೃಷಭ ರಾಶಿ, ಮಿಥುನ ರಾಶಿ, ತುಲಾ ರಾಶಿ, ಮಕರ ರಾಶಿಯವರಿಗೆಲ್ಲ ಶುಭ ಫಲ ಇದೆ, ಒಳ್ಳೆಯ ಫಲ ಇದೆ. ಆ ಮಿಕ್ಕಿದವ್ರಿಗೆಲ್ಲ ಮಿಶ್ರ ಫಲ ಇದೆ. ಅಂದ್ರೆ ಈಗ ಕರ್ಕಾಟಕ, ಕನ್ಯಾ, ವೃಶ್ಚಿಕ, ಕುಂಭ ಇವರಿಗೆಲ್ಲ ಮಿಶ್ರ ಫಲ ಇದೆ. ಸೊ ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ. ಆದ್ರಿಂದ ನೀವು ಯಾವುದೇ ರಾಶಿಯವರಿದ್ರೂ ಸಹ ನಿಮ್ಮ ಮೇಲಿನ ಒಂದು ವಿಶೇಷ ಪ್ರಭಾವ ಇರುತ್ತೆ. ಅಶುಭ ಫಲ ಇದ್ರೆ ಆ ಅಶುಭ ಫಲವನ್ನು ನಿವಾರಣೆ ಮಾಡ್ಕೊಳ್ಬೇಕು. ಮಿಶ್ರ ಫಲ ಇದ್ರೆ ಅದರಲ್ಲಿ ಅಶುಭವನ್ನು ನಿವಾರಣೆ ಮಾಡಿ ಶುಭವನ್ನು ಮಾತ್ರ ಪಡಿಬೇಕು. ಶುಭ ಫಲ ಇದ್ರೆ ನಿರ್ವಿಘ್ನವಾಗಿ ಆ ಶುಭ ಫಲ ನಿಮಗೆ ಸಿಗೋ ರೀತಿಯಲ್ಲಿ ನೀವು ಪ್ರಯತ್ನವನ್ನ, ದೇವತಾರಾಧನೆಗಳನ್ನ ಮಾಡಿಕೊಳ್ಬೇಕು. ಆದ್ರಿಂದ ವೀಕ್ಷಕರೇ, ನಾಳೆಯ ಒಂದು ಮಹಾಚಂದ್ರಗ್ರಹಣ ಶಾಂತಿ ಹೋಮವನ್ನು ನಾವೇನ್ ಮಾಡ್ತಾ ಇದ್ದೇವೆ, ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಎಲ್ಲರಿಗೂ ಒಂದು Original pearl, ಮುತ್ತು ಏನ್ ಹೇಳ್ತೀವಲ್ಲ, Original pearl ಅನ್ನ ಸಂಕಲ್ಪ ಸೇವಾ ಪ್ರಸಾದವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ನಿಮ್ ಜೊತೆಗೆ ಇಟ್ಕೊಳ್ಳಿ ಅದನ್ನ ಪರ್ಸಲ್ಲಿ ಎಲ್ಲರೂ. ಹಾಗೂ ಒಂದು ಚಂದ್ರಬಿಂಬವನ್ನು ಕಳಿಸ್ಕೊಡ್ತಾ ಇದ್ದೇವೆ, ಅದನ್ನ ಅಕ್ಕಿಯಲ್ಲಿಟ್ಟು ದಾನ ಮಾಡ್ಬಿಡಿ. ಚಂದ್ರಬಿಂಬವನ್ನ ಅಕ್ಕಿಯಲ್ಲಿಟ್ಟು ದಾನ ಮಾಡಿ. ಹಾಗೂ ಈ Original pearl ಏನಿದೆ, ಮುತ್ತು ಅಂತ ಕರಿತೀವಲ್ಲ, ಸೊ ಅದನ್ನ ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣಬಹುದು. ಅದನ್ನು ಕೂಡ ನೀವು ನೀವು ಇಟ್ಕೊಳ್ಳಿ. ಚಂದ್ರಬಿಂಬವನ್ನ Original pearl ನೀವು ಇಟ್ಕೊಂಡು, Original pearl ನೀವು ಇಟ್ಕೊಂಡು ಚಂದ್ರಬಿಂಬವನ್ನ ದಾನ ಮಾಡಿ. ಸೊ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಚಂದ್ರಬಿಂಬವನ್ನ ದಾನ ಮಾಡಿ ಹಾಗೂ Original pearl ನೀವು ಇಟ್ಕೊಳ್ಳಿ. ನಿಮಗೆ ಈ ಚಂದ್ರಗ್ರಹಣದಂದು Original ಪರ್ಲನ್ನ ವಿಶೇಷವಾದಂತಹ ಹೋಮಗಳಲ್ಲಿ ಏನು ನಮ್ಮ ಆ ಚಂದ್ರಗ್ರಹಣದ ದಿವಸವೇ ಹೋಮಗಳಲ್ಲಿ ಸಂಕಲ್ಪ ಏನೋ ಹೋಮ ಎನರ್ಜೈಸ್ ಮಾಡಿ ಕಳಿಸೋದ್ರಿಂದ ಅದರ ಪವರ್ ಬಹಳ ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ಮಾನಸಿಕ ಒತ್ತಡಗಳಿರಬಹುದು ಅಥವಾ ನಿಮ್ಮ ಎಲ್ಲ ಬಾಧೆಗಳಿಗೆ ಒಳ್ಳೆ ಅದ್ಭುತವಾದಂತಹ ಪರಿಹಾರವಾಗ್ತದೆ, ಸೂಕ್ತವಾದ ಪರಿಹಾರವಾಗ್ತದೆ. ದಯವಿಟ್ಟು ನೀವು ವಾಟ್ಸಪ್ ಮಾಡ್ಕೊಳ್ಳಿ. ಅದರಲ್ಲಿ ಸುದರ್ಶನದ ವಿಚಾರ ಬಂದರೂ ಅಷ್ಟೇ, ಈಗ ಚಂದ್ರಗ್ರಹಣ ಶಾಂತಿ ಹೋಮ ಎಲ್ಲರಿಗೂ ಅವಶ್ಯಕತೆ ಇದೆ ಪ್ರತಿಯೊಂದು ರಾಶಿಯವರಿಗೆ. ಆ ಅದು ಒಂದು ಕಾರಣ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಎಂಟು ವಿಶೇಷವಾದಂತಹ ದ್ರವ್ಯಗಳೊಂದಿಗೆ ಆ ನಾವು ಬೇರೆ ಬೇರೆ ಎಂಟು ವಿಶೇಷವಾದ ದ್ರವ್ಯಗಳೊಂದಿಗೆ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದೊಂದು ದ್ರವ್ಯದಿಂದ ಸುದರ್ಶನ ಹೋಮವನ್ನು ಮಾಡಿದಾಗ ಒಂದೊಂದು ವಿಶೇಷವಾದ ಫಲ ಅಂತ ಹೇಳುತ್ತೆ ಶಾಸ್ತ್ರ. ಒಂದು ಯಾವುದು ಒಂದು ದ್ರವ್ಯದಿಂದ ನಿಮಗೆ ಆರೋಗ್ಯ ವೃದ್ಧಿ, ಮತ್ತೊಂದು ದ್ರವ್ಯದಿಂದ ನಿಮಗೆ ಆರ್ಥಿಕ ಬಾಧೆಗಳ ಪರಿಹಾರ, ಮತ್ತೊಂದು ದ್ರವ್ಯದಿಂದ ಮಾಟ ಮಂತ್ರ ನಿವಾರಣೆ, ಮತ್ತೊಂದು ದ್ರವ್ಯದಿಂದ ವ್ಯಾಪಾರ ಅಭಿವೃದ್ಧಿ, ಹೀಗೆ ಒಂದೊಂದು ದ್ರವ್ಯ ನಿಮಗೆ ಒಂದೊಂದು ರೀತಿಯಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಸುದರ್ಶನ ಹೋಮದಲ್ಲಿ. ಸೊ ನಾವು ಎಂಟು ರೀತಿಯ ದ್ರವ್ಯಗಳಿಂದ ವಿಶೇಷವಾಗಿ ಮಹಾಸುದರ್ಶನ ಹೋಮವನ್ನ ಚಂದ್ರಗ್ರಹಣ ದಿವಸ, ನಾಳೆ ಹುಣ್ಣಿಮೆ ದಿವಸ ಮಾಡಿ ನಿಮಗೆ ಅದರ ಒಂದು ಪ್ರಸಾದ ಸ್ವರೂಪ ಆ pearl ಮುತ್ತನ್ನ ಹಾಗೂ ಆ ಚಂದ್ರಬಿಂಬನ ಕಳಿಸ್ಕೊಡ್ತಾ ಇದ್ದೇವಲ್ಲ, ನಿಮ್ಗೆ ವಿಶೇಷವಾದಂತಹ ಫಲ ಸಿಗುತ್ತೆ ಅದ್ರ ಬಗ್ಗೆ. ಸೊ ಅದರಿಂದ ನಾಳೆಯ ಈ ಎಲ್ಲ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು. ಆಲ್ರೆಡಿ ಮಕ್ಕಳಿರ್ತಕ್ಕಂಥವ್ರಿಗೆ ಮಕ್ಕಳ ವಿಚಾರದಲ್ಲಿರುವ ಸಮಸ್ಯೆಗಳು ಪರಿಹಾರವಾಗಬೇಕು. ಕೆಲವ್ರಿಗೆ ಏನಾಗ್ಬಿಡುತ್ತೆ, ನಿಮಗೆ ಚಂದ್ರಗ್ರಹಣ ಸಮಸ್ಯೆ ಇಲ್ಲ ಅಂದ್ರೂ ಮಕ್ಕಳಿಗಿರ್ತದೆ ಚಂದ್ರಗ್ರಹಣ ಸಮಸ್ಯೆ ಇರಬಹುದು. ನಿಮ್ಮ ಮಕ್ಕಳೇನಾದ್ರೂ ಮೀನ್ ರಾಶಿ, ಮೇಷ ರಾಶಿ, ಆ ಸಿಂಹ ರಾಶಿ, ಧನು ರಾಶಿ ಆಗಿದ್ರೆ, ಅಥವಾ ವಿಚಿತ್ರ ಫಲ ಇರತಕ್ಕಂತಹ ಕನ್ಯಾ, ಆಮೇಲೆ ವೃಶ್ಚಿಕ, ಕುಂಭ, ಕರ್ಕ ಈ ರಾಶಿಗಳೇನಾಗಿದ್ರು ಕೂಡ ನಿಮ್ಗೆ ಮಕ್ಕಳ ಬಗ್ಗೆ ಸ್ವಲ್ಪ ಟೆನ್ಷನ್ ಇರ್ತದೆ, ಈ ಚಂದ್ರಗ್ರಹಣದ ಪ್ರಭಾವ ಹೆಂಗ್ ಹೊಡೆದ್ಬಿಡುತ್ತೋ ಏನ್ ಕತೆನೋ ಅಂತ. ಸೊ ಆದ್ರಿಂದಾಗಿ ಮಕ್ಕಳು, ನಿಮ್ಮ ಮಕ್ಕಳ ರಾಶಿಯವರಿದ್ರು ಕೂಡ ನೀವು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಸಂತಾನ ಗೋಪಾಲ ಕೃಷ್ಣ ಹೋಮ ಸಹಿತ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ನಿಮಗೆ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಆದ್ರಿಂದ ನಿಮಗೆ ಆ ಟೆನ್ಷನ್ ಫ್ರೀ ಆಗಿರಬಹುದು, ಆ ಚಿಂತೆ ಮಾಡೋ ಅವಶ್ಯಕತೆ ಇರಲ್ಲ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಹಣೆಗೆ ಹಚ್ಕೊಂಡು ಆ ಪರ್ಲನ್ನ ಜೇಬಲ್ಲಿ ಇಟ್ಕೊಂಡು ಅಥವಾ ಒಂದು ಕೆಂಪು ಕಪ್ಪು ದಾರದಲ್ಲಿ ಕುತ್ತಿಗೆ ಹಾಕ್ಬೋದು ಮಕ್ಕಳಿಗೆ ಬೇಕಾರೆ. ನೀವೇ ಇಟ್ಕೊಳ್ಳೋದಾದ್ರೆ ಒಂದು ಪರ್ಸಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ. ಆ ಏನು ಚಂದ್ರಬಿಂಬ ಕಳಿಸ್ತೇವೆ, ಅದನ್ನ ಅಕ್ಕಿಯಲ್ಲಿ ಇಟ್ಬಿಟ್ಟು ನಿಮ್ಮ ಮಕ್ಕಳ ಕೈಯಲ್ಲೇ ದಾನ ಮಾಡಿಸ್ಬಿಡಿ, ಅಥವಾ ನೀವು ದೋಷ ಪರಿಹಾರಕ್ಕೆ ಕಟ್ತಾ ಇದ್ರೆ ಅಂದ್ರೆ ನೀವೇ ದಾನ ಮಾಡಿ, ಪರವಾಗಿಲ್ಲ, ಆಯ್ತಾ? ಸೊ ಆದ್ರಿಂದ ಚಂದ್ರಗ್ರಹಣ ದೋಷನೂ ಮುಕ್ತಿ ಆಯ್ತು, ಜೊತೆಗೆ ಮಹಾಸುದರ್ಶನ ಹೋಮದ ಪ್ರತಿಫಲವೂ ಸಿಗ್ತದೆ, ಆ ಸರ್ಪದೋಷವೂ ಪರಿಹಾರ, ಎಲ್ಲ ರೀತಿಯಲ್ಲಿ ಅನುಕೂಲವಾಗ್ತದೆ. ಆದ್ರಿಂದ ನಾಳೆ ಈ ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಏನೇ ನಿಮಗೆ ಡೌಟ್ಸ್ ಇದ್ರೂ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ನಿಮಗೆ ಸ್ಪಷ್ಟವಾಗಿ ನಮ್ಮ ನಂಬರ್ ಕಾಣ್ತಾ ಇದೆ, ವಾಟ್ಸಪ್ ಮಾಡಿ ಖಂಡಿತವಾಗಿ. ವೀಕ್ಷಕರೇ, ನಾಳೆ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಕೊನೆಯ ಚಂದ್ರಗ್ರಹಣ ಆಗಿರುತ್ತೆ. ಆಂಗ್ಲ ಸಂವತ್ಸರದ ಕೊನೆಯ ಚಂದ್ರಗ್ರಹಣವಾಗಿರುತ್ತೆ. ನಾಳೆ ಸಂಭವಿಸ್ತಾ ಇದೆ ಬುಧವಾರ. ಸೊ ಆದ್ರಿಂದ ನಾಳೆಯ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬುಧವಾರ ಹುಣ್ಣಿಮೆ ದಿವಸ ಮಹಾಚಂದ್ರಗ್ರಹಣ, ಈ ವರ್ಷದ ಕೊನೆಯ ಚಂದ್ರಗ್ರಹಣ. ಭಾರತದಲ್ಲಿ ಗ್ರಹಣದ ಆಚರಣೆ ಇಲ್ಲ, ಯಾಕೆಂದ್ರೆ ಭಾರತದಲ್ಲಿ ಕಾಣಿಸ್ತಾ ಇಲ್ಲ. ಆದ್ರೆ ಅದರ ಪ್ರಭಾವ ಮೀನರಾಶಿಯಲ್ಲಿ ಚಂದ್ರಗ್ರಹಣವಾದ ಆಗ್ತಾ ಇರೋದ್ರಿಂದಾಗಿ ದ್ವಾದಶ ರಾಶಿಯವರ ಮೇಲೂ ಸಹ ಈ ಚಂದ್ರಗ್ರಹಣದ ಪ್ರಭಾವ ಇದ್ದೇ ಇರಲಿದೆ. ಆದ್ರಿಂದ ಈ ಚಂದ್ರಗ್ರಹಣ ಇದು ಚಂದ್ರಗ್ರಹಣದ ದುಷ್ಪ್ರಭಾವದ ಪರಿಹಾರಾರ್ಥವಾಗಿ ನಾವು ವಿಶೇಷವಾದಂತಹ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ನಾಳೆ ದಿವಸ ಅದರಲ್ಲೂ ವಿಶೇಷವಾಗಿ ಚಂದ್ರಗ್ರಹಣ ಶಾಂತಿ ಹೋಮ, ಅದರ ಜೊತೆಯಲ್ಲಿ ಮಹಾಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದ ಅಷ್ಟದ್ರವ್ಯ, ಎಂಟು ವಿಧದ ದ್ರವ್ಯಗಳೊಂದಿಗೆ ವಿಶೇಷವಾದ ಮಹಾಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಸ ಏನು ನಮ್ಮ ಚ ಏನು ಚಂದ್ರಗ್ರಹಣ ಶಾಂತಿ ಹೋಮ, ಮಹಾಸುದರ್ಶನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಹೀಗೆ ಹಲವಾರು ದೇವತಾರಾಧನೆಗಳಾಗಲ ಆಗ್ತಾ ಇದೆ. ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನ ಮಾಡಲಾಗ್ತಾ ಇದೆ. ನಾಳೆಯ ಈ ಎಲ್ಲ ಹೋಮಗಳಿಗೆ ಸೇರಿ ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ, ಒಂದೇ ಸಂಕಲ್ಪ ಸೇವೆಯಲ್ಲಿ ಎಲ್ಲಾ ಹೋಮಗಳೂ ಕವರ್ ಆಗುತ್ತೆ. ಒಬ್ರು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ರಿ ಅಂದ್ರೆ ಒಂದೇ ಒಂದು ಸಂಕಲ್ಪ ಸೇವೆಯಲ್ಲಿ ಚಂದ್ರಗ್ರಹಣ ಶಾಂತಿ ಹೋಮ, ಮಹಾಸುದರ್ಶನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಅದೇ ರೀತಿಯಲ್ಲಿ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಹೋಮ, ಶನಿಶಾಂತಿ ಹೋಮ, ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ಹೋಮಗಳು ಸಹ ನಾಳೆ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲ ಇದು ಪೂಜೆ ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ಪ್ರಸಾದ ಕಳ್ಸ್ಕೊಳಕ್ ನಿಮ್ಮ ವಿಳಾಸ, ಸಂಕಲ್ಪ ಮಾಡಕ್ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಗೊತ್ತಿದ್ರೆ ಅದನ್ನು ಮೆನ್ಷನ್ ಮಾಡಿ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ನಮ್ಮ office ನಂಬರ್ ನಿಮಗೆ ಕಾಣಿಸ್ತಾ ಇರುತ್ತೆ, six three six one double three five four nine seven. ನಿಮಗೆ ಸ್ಪಷ್ಟವಾಗಿ ನಮ್ಮ ನಂಬರ್ ಕಾಣಿಸ್ತಾ ಇರುತ್ತೆ. ದಯವಿಟ್ಟು ಈ ನಮ್ಮ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ, ಏನ್ ನೀವು ಸಂಕಲ್ಪ ಸೇವೆ ಕೊಡ್ಬೇಕು ಅದೆಲ್ಲ ವಿವರಗಳನ್ನು ವಾಟ್ಸಪ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಅನ್ನ ಕಳಿಸ್ಕೊಡ್ಲಾಗತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಿಮಗೆ ನಮ್ಮ ನಾಳೆಯ ಹೋಮದ ವಿವರಗಳು ನಿಮಗೆ ಸಿಗ. ನಾಳೆಯ ಈ ಒಂದು ವಿಶೇಷ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ವಿವರಗಳನ್ನು ನೀವು ವಾಟ್ಸಪ್ ಮಾಡಬಹುದು. ದಯವಿಟ್ಟು ವಿವರಗಳನ್ನ ವಾಟ್ಸಪ್ ಮಾಡಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಶುರುವಾಗ್ಬಿಡತ್ತೆ. ಆರರಿಂದ ಆರೂವರೆ ಒಳಗೆ. ಹತ್ತುವರೆಯಿಂದ ಹೋಮಗಳು ಪ್ರಾರಂಭವಾಗಲಿದೆ. ಮೇಷರಾಶಿಯಲ್ಲಿ ಏನು ಮೀನರಾಶಿಯಲ್ಲಿ ಮಹಾಚಂದ್ರಗ್ರಹಣ. ಮೀನರಾಶಿಯಲ್ಲಿ ಮಹಾಚಂದ್ರಗ್ರಹಣ ಅಂದ್ರೆ ಮೇಷಾದಿದ್ವಾದಶ ರಾಶಿಯವರ ಮೇಲೂ ಸಹ ಅದರ ಪ್ರಭಾವ ಇರಲಿದೆ. ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಅನ್ನತಕ್ಕಂಥದ್ದಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಶುಭ ಫಲ ಇರತಕ್ಕಂತಹ ಮೀನರಾಶಿಯವರಿರಬಹುದು, ಮೇಷರಾಶಿಯವರಿರಬಹುದು, ಆಮೇಲೆ ಸಿಂಹರಾಶಿಯವರಿರಬಹುದು, ಆಮೇಲೆ ಧನುರ್ರಾಶಿಯವರಿರಬಹುದು. ನಾಲ್ಕು ರಾಶಿಯವರಿಗೆ ಅಶುಭ ಫಲ ಮೀನ, ಮೇಷ, ಸಿಂಹ, ಆಮೇಲೆ ಧನು, ಈ ಎಲ್ಲ ರಾಶಿ ನಾಲ್ಕು ರಾಶಿಯವರಿಗೆ ಅಶುಭ ಫಲ ಇದೆ. ಇನ್ನು ವಿಚಿತ್ರ ಫಲ, ಮಿಶ್ರ ಫಲ ಇರ್ತಕ್ಕಂತಹ ರಾಶಿಯವರು ಹಾಗೂ ಶುಭ ಫಲ ಇರ್ತಕ್ಕಂತಹ ರಾಶಿಯವರು. ಈಗ ವೃಷಭ ರಾಶಿ, ಮಿಥುನ ರಾಶಿ, ತುಲಾ ರಾಶಿ, ಮಕರ ರಾಶಿಯವರಿಗೆಲ್ಲ ಶುಭ ಫಲ ಇದೆ, ಒಳ್ಳೆಯ ಫಲ ಇದೆ. ಹಾ ಮಿಕ್ಕಿದವ್ರಿಗೆಲ್ಲ ಮಿಶ್ರ ಫಲ ಇದೆ. ಅಂದ್ರೆ ಈಗ ಕರ್ಕಾಟಕ, ಕನ್ಯಾ, ವೃಶ್ಚಿಕ, ಕುಂಭ ಇವರಿಗೆಲ್ಲ ಮಿಶ್ರ ಫಲ ಇದೆ. ಸೊ ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ. ಆದ್ರಿಂದ ನೀವು ಯಾವುದೇ ರಾಶಿಯವರಿದ್ರೂ ಸಹ ನಿಮ್ಮ ಮೇಲಿನ ಒಂದು ವಿಶೇಷ ಪ್ರಭಾವ ಇರುತ್ತೆ. ಅಶುಭ ಫಲ ಇದ್ರೆ ಆ ಅಶುಭ ಫಲವನ್ನು ನಿವಾರಣೆ ಮಾಡ್ಕೊಳ್ಬೇಕು. ಮಿಶ್ರ ಫಲ ಇದ್ರೆ ಅದರಲ್ಲಿ ಅಶುಭವನ್ನು ನಿವಾರಣೆ ಮಾಡಿ ಶುಭವನ್ನು ಮಾತ್ರ ಪಡಿಬೇಕು. ಶುಭ ಫಲ ಇದ್ರೆ ನಿರ್ವಿಘ್ನವಾಗಿ ಆ ಶುಭ ಫಲ ನಿಮಗೆ ಸಿಗೋ ರೀತಿಯಲ್ಲಿ ನೀವು ಪ್ರಯತ್ನವನ್ನ, ದೇವತಾರಾಧನೆಗಳನ್ನ ಮಾಡಿಕೊಳ್ಬೇಕು. ಆದ್ರಿಂದ ವೀಕ್ಷಕರೇ, ನಾಳೆಯ ಒಂದು ಮಹಾಚಂದ್ರ ಗ್ರಹಣ ಶಾಂತಿ ಹೋಮವನ್ನು ನಾವೇನ್ ಮಾಡ್ತಾ ಇದ್ದೇವೆ, ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಎಲ್ಲರಿಗೂ ಒಂದು Original pearl, ಮುತ್ತು ಏನ್ ಹೇಳ್ತೀವಲ್ಲ, Original pearl ಅನ್ನ ಸಂಕಲ್ಪ ಸೇವಾ ಪ್ರಸಾದವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ನಿಮ್ ಜೊತೆಗೆ ಇಟ್ಕೊಳ್ಳಿ ಅದನ್ನ ಪರ್ಸಲ್ ಎಲ್ಲರೂ. ಹಾಗೂ ಒಂದು ಚಂದ್ರಬಿಂಬವನ್ನು ಕಳಿಸ್ಕೊಡ್ತಾ ಇದ್ದೇವೆ, ಅದನ್ನ ಅಕ್ಕಿಯಲ್ಲಿಟ್ಟು ದಾನ ಮಾಡ್ಬಿಡಿ. ಚಂದ್ರಬಿಂಬವನ್ನ ಅಕ್ಕಿಯಲ್ಲಿಟ್ಟು ದಾನ ಮಾಡಿ. ಹಾಗೂ ಈ Original pearl ಏನಿದೆ, ಮುತ್ತು ಅಂತ ಕರಿತೀವಲ್ಲ, ಸೊ ಅದನ್ನ ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣಬಹುದು. ಅದನ್ನು ಕೂಡ ನೀವು ನೀವು ಇಟ್ಕೊಳ್ಳಿ. ಚಂದ್ರಬಿಂಬವನ್ನ Original pearl ನೀವು ಇಟ್ಕೊಂಡು, Original pearl ನೀವು ಇಟ್ಕೊಂಡು ಚಂದ್ರಬಿಂಬವನ್ನ ದಾನ ಮಾಡಿ. ಸೊ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಚಂದ್ರಬಿಂಬವನ್ನ ದಾನ ಮಾಡಿ ಹಾಗೂ Original pearl ನೀವು ಇಟ್ಕೊಳ್ಳಿ.
ನಿಮಗೆ ಈ ಚಂದ್ರಗ್ರಹಣದಂದು Original pearl ಅನ್ನ ವಿಶೇಷವಾದಂತಹ ಹೋಮಗಳಲ್ಲಿ ಏನು ನಮ್ಮ ಆ ಚಂದ್ರಗ್ರಹಣ ದಿವಸವೇ ಹೋಮಗಳಲ್ಲಿ ಸಂಕಲ್ಪ ಏನೋ ಹೋಮ ಎನರ್ಜೈಸ್ ಮಾಡಿ ಕಳಿಸೋದ್ರಿಂದ ಅದರ ಪವರ್ ಬಹಳ ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ಮಾನಸಿಕ ಒತ್ತಡಗಳಿರಬಹುದು ಅಥವಾ ನಿಮ್ಮ ಎಲ್ಲ ಬಾಧೆಗಳಿಗೆ ಒಳ್ಳೆ ಅದ್ಭುತವಾದಂತಹ ಪರಿಹಾರವಾಗ್ತದೆ, ಸೂಕ್ತವಾದ ಪರಿಹಾರವಾಗ್ತದೆ. ದಯವಿಟ್ಟು ನೀವು ವಾಟ್ಸಪ್ ಮಾಡ್ಕೊಳ್ಳಿ. ಅದರಲ್ಲಿ ಸುದರ್ಶನದ ವಿಚಾರ ಬಂದರೂ ಅಷ್ಟೇ, ಈಗ ಚಂದ್ರಗ್ರಹಣ ಶಾಂತಿ ಹೋಮ ಎಲ್ಲರಿಗೂ ಅವಶ್ಯಕತೆ ಇದೆ ಪ್ರತಿಯೊಂದು ರಾಶಿಯವರಿಗೆ. ಆ ಅದು ಒಂದು ಕಾರಣ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ ಎಂಟು ವಿಶೇಷವಾದಂತಹ ದ್ರವ್ಯಗಳೊಂದಿಗೆ ಆ, ನಾವು ಬೇರೆ ಬೇರೆ ಎಂಟು ವಿಶೇಷವಾದ ದ್ರವ್ಯಗಳೊಂದಿಗೆ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದೊಂದು ದ್ರವ್ಯದಿಂದ ಸುದರ್ಶನ ಹೋಮವನ್ನು ಮಾಡಿದಾಗ ಒಂದೊಂದು ವಿಶೇಷವಾದ ಫಲ ಅಂತ ಹೇಳುತ್ತೆ ಶಾಸ್ತ್ರ. ಒಂದು ಯಾವುದು ಒಂದು ದ್ರವ್ಯದಿಂದ ನಿಮಗೆ ಆರೋಗ್ಯ ವೃದ್ಧಿ, ಮತ್ತೊಂದು ದ್ರವ್ಯದಿಂದ ನಿಮಗೆ ಆರ್ಥಿಕ ಬಾಧೆಗಳ ಪರಿಹಾರ, ಮತ್ತೊಂದು ದ್ರವ್ಯದಿಂದ ಮಾಟ ಮಂತ್ರ ನಿವಾರಣೆ, ಮತ್ತೊಂದು ದ್ರವ್ಯದಿಂದ ವ್ಯಾಪಾರ ಅಭಿವೃದ್ಧಿ. ಒಂದೊಂದು ದ್ರವ್ಯ ನಿಮಗೆ ಒಂದೊಂದು ರೀತಿಯಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಸುದರ್ಶನ ಹೋಮದಲ್ಲಿ. ಸೊ ನಾವು ಎಂಟು ರೀತಿಯ ದ್ರವ್ಯಗಳಿಂದ ವಿಶೇಷವಾಗಿ ಮಹಾಸುದರ್ಶನ ಹೋಮವನ್ನ ಚಂದ್ರಗ್ರಹಣ ದಿವಸ, ನಾಳೆ ಹುಣ್ಣಿಮೆ ದಿವಸ ಮಾಡಿ ನಿಮಗೆ ಅದರ ಒಂದು ಪ್ರಸಾದ ಸ್ವರೂಪ ಆ pearl ಮುತ್ತನ್ನ ಹಾಗೂ ಆ ಚಂದ್ರಬಿಂಬವನ್ನು ಕಳಿಸ್ಕೊಡ್ತಾ ಇದ್ದೇವಲ್ಲ, ನಿಮ್ಗೆ ವಿಶೇಷವಾದಂತಹ ಫಲ ಸಿಗುತ್ತೆ ಅದರ ಬಗ್ಗೆ. ಸೊ ಅದರಿಂದ ನಾಳೆಯ ಈ ಎಲ್ಲ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು. ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿರುವ ಸಮಸ್ಯೆಗಳು ಪರಿಹಾರವಾಗಬೇಕು. ಕೆಲವರಿಗೆ ಏನಾಗ್ತದೆ